ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನವೀಕರಣಗೊಂಡ ಐತಿಹಾಸಿಕ ಪ್ರಸಿದ್ಧ ಗೋಪಾಲಕೃಷ್ಣ ದೇವಸ್ಥಾನ ಡಿಸೆಂಬರ್ 15ಕ್ಕೆ ಲೋಕಾರ್ಪಣೆ. ಹೊರೆಕಾಣಿಕೆ ಸಂಗ್ರಹಕ್ಕೆ ಇಂದಿನಿಂದ ಚಾಲನೆ. ಟೊಯಲೆಟ್ ರೂಮಿನಿಂದ ಬಂದ ನಾಗರಾಜ ಹಿಡಿದು ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ಕೋಟೆಕೆರೆಯಲ್ಲಿ ದಿನನಿತ್ಯ ಟ್ರಾಫಿಕ್ ಸಮಸ್ಯೆ, ಇದಕ್ಕೆ ಪರಿಹಾರವೇ ಇಲ್ಲವೇ ಎಂದು ಪ್ರಶ್ನಿಸುತ್ತಿರುವ ಸಾರ್ವಜನಿಕರು. ಗಾಯನದ ಮೂಲಕ ಸಿಬ್ಬಂದಿಗಳಿಗೆ ಮೋಡಿ ಮಾಡಿದ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್. ಅಪಘಾತದಲ್ಲಿ ಗಾಯಗೊಂಡು ನರಕಯಾತನೆ ಅನುಭವಿಸುತ್ತಿದ್ದ ಗರ್ಭಧರಿಸಿದ ಕುದುರೆ ಮತ್ತು ಕುದುರೆ ಮರಿಗೆ ಮರುಜೀವ ನೀಡಿದ ಪ್ರಾಣಿ ಪಕ್ಷಿ ತಜ್ಞ ರಾಜೇಂದ್ರ ಸಿರ್ಸಿಕರ್. ಜೀವಜಲ ಉಳಿಸುವ ಜೀವಜಲ ಕಾರ್ಯಪಡೆಯ ಸಾಧನೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವ್ಯಕ್ತವಾದ ಶ್ಲಾಘನೆ. 24ನೇ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ರಸದೌತಣ ನೀಡಿದ ಸ್ವರ ಸಂಗಮದ ಗಾಯನ.
ಸಿರ್ಸಿಯ ಮಾರಿಗುಡಿ ರಸ್ತೆಯಲ್ಲಿರುವ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನವೀಕರಣ ಕಾರ್ಯ ಪೂರ್ಣಗೊಂಡಿದ್ದು, ಡಿಸೆಂಬರ್ 15ರಂದು ಲೋಕಾರ್ಪಣೆಗೊಳ್ಳಲಿದೆ. ಪದ್ಧತಿಯಂತೆ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ದೇವಸ್ಥಾನದ ವತಿಯಿಂದ ಸಿರ್ಸಿ ನಗರದಾದ್ಯಂತ ಹೊರೆಕಾಣಿಕೆಯನ್ನು ಸಂಗ್ರಹಿಸುವ ಕಾರ್ಯ ಇಂದಿನಿಂದ ಹಮ್ಮಿಕೊಳ್ಳಲಾಗಿದೆ. ದೇವಸ್ಥಾನದ ಬಂಡಿಯು ಸಂಚರಿಸುವ ಮಾರ್ಗ ಮಧ್ಯದಲ್ಲಿ ಯಾವುದೇ ವಸ್ತು ಅಥವಾ ಧನರೂಪದ ಕಾಣಿಕೆಯನ್ನು ನೀಡಲು ಇಚ್ಛಿಸುವವರು ಈ ಬಂಡಿಯಲ್ಲಿ ನೀಡಬಹುದು. ಯಾವುದೇ ಕಾರಣಕ್ಕೆ ತಮ್ಮ ಮನೆಯ ಹತ್ತಿರ ಬಂಡಿಯು ತಲುಪದಿದ್ದಲ್ಲಿ ಇಚ್ಛಿತ ಭಕ್ತಾದಿಗಳು ತಮ್ಮ ಕಾಣಿಕೆಯನ್ನು ದೇವಸ್ಥಾನದ ಕಚೇರಿಯಲ್ಲಿ ತಲುಪಿಸಬಹುದಾಗಿದೆ ಎಂದು ತಿಳಿಸಲಾಗಿದೆ.
ಶ್ರೀ ಗೋಪಾಲಕೃಷ್ಣ ದೇವರ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಡಿಸೆಂಬರ್ 12ರಿಂದ 18ರವರೆಗೆ ಜರುಗಲಿದ್ದು, ಎಲ್ಲ ಭಕ್ತಾದಿಗಳು ಹೆಚ್ಚು ರೀತಿಯಿಂದ ಈ ವಿಶೇಷ ಮಹೋತ್ಸವಕ್ಕೆ ಪಾತ್ರರಾಗಬೇಕೆಂದು ವಿನಂತಿ. ದೇವಸ್ಥಾನದ ಮಹೋತ್ಸವಕ್ಕೆ ಹೊರೆ ಕಾಣಿಕೆ ಕೊಡುವ ಭಕ್ತಾದಿಗಳು ತಮ್ಮ ಮನೆಯ ಹೊರಗೆ ಹೊರೆ ಕಾಣಿಕೆಯ ವಸ್ತುವನ್ನು ಇಡತಕ್ಕದ್ದು. ಗೋಪಾಲಕೃಷ್ಣ ಮಹಾರಾಜ್ ಕಿ.
ನಮಸ್ಕಾರ. ಶಿರ್ಸಿಯ ಸಮಸ್ತ ಬಂಧು ಬಾಂಧವರಲ್ಲಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ವತಿಯಿಂದ ಇದೇ ಬರುವ ಡಿಸೆಂಬರ್ 15ರಂದು ಮಾರ್ಗಶೀರ್ಷ ಶುಕ್ಲ ಪೂರ್ಣಿಮೆ ಈ ಶುಭ ದಿನದಂದು ದಿನಾಂಕ 15/12/2024 ಈ ದಿವಸ ಪರಮಪೂಜ್ಯ ವಿದ್ಯಾಧೀಶ ತೀರ್ಥ ಸ್ವಾಮಿಗಳ ಕರಕಮಲಗಳಿಂದ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಹಬ್ಬ ನಾವು ಇಟ್ಕೊಂಡಿದ್ದೇವೆ. ಆ ಪ್ರಕಾರ ಅದಕ್ಕೆ ಬೇಕಾಗುವಂತಹ ಮಹಾಸತ್ರಕ್ಕೆ, ಮಹಾ ಅನ್ನದಾನಕ್ಕೆ ಮತ್ತು ಆ ಕಾರ್ಯಕ್ರಮಕ್ಕೆ ಬೇಕಾಗುವಂತಹ ಈ ಅನ್ನದಾನದ ವಸ್ತುಗಳನ್ನು ಸೇವಾ ರೂಪದಲ್ಲಿ, ಕಾಣಿಕೆ ರೂಪದಲ್ಲಿ ನಾವು ಸಂಗ್ರಹಿಸ್ತಾ ಇದ್ದೇವೆ. ಆ ಪ್ರಕಾರ ಇವತ್ತು ನಮ್ಮ ಬನವಾಸಿ ರೋಡಿಂದ ನಿಲೇಕಣಿ ತನಕ ನಮ್ಮ ವಾಹನ ಬರುತ್ತಿದೆ. ಹಾಗಾಗಿ ದಯವಿಟ್ಟು ತಾವುಗಳು ಮಾರಿಕಾಂಬಾ ಬನವಾಸಿ ರೋಡು, ಮಾರಿಕಾಂಬಾ ಮಾರಿಗುಡಿ ರೋಡು, ವೀರಭದ್ರಗಲ್ಲಿ, ರಾಯರ್ಪೇಟೆ ಮೂಲಕವಾಗಿ ನಿಲೇಕಣಿ ತನಕ ಹೋಗುವಂತಹ ಇವತ್ತಿನ ಕಾರ್ಯಕ್ರಮವಿದೆ. ತಾವುಗಳು ದಯವಿಟ್ಟು ಈ ರೋಡನಲ್ಲಿ ವಾಸಿಸುವ, ಈ ಜಾಗದಲ್ಲಿ ವಾಸಿಸುವ ಜನರು ನಮ್ಮ ದೇವಸ್ಥಾನದ ವಾಹನದಲ್ಲಿ ತಾವುಗಳು ಸೇವಾ ರೂಪದಲ್ಲಿ, ಕಾಣಿಕೆಯ ರೂಪದಲ್ಲಿ ಹೊರಕಾಣಿಕೆಯನ್ನು ನೀಡಬೇಕಾಗಿ ನಾವು ಕೇಳಿಕೊಳ್ತಿದ್ದೇವೆ. ಜೈ ಶ್ರೀಕೃಷ್ಣ.
ಟೊಯಲೆಟ್ ರೂಮ್ ಒಳಗಿದ್ದ ನಾಗರ ಹಾವನ್ನು ರಕ್ಷಿಸಿ ಕಾಡಿಗೆ ಬಿಡುವಲ್ಲಿ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್ ಯಶಸ್ವಿಯಾಗಿದ್ದಾರೆ. ಸಿರ್ಸಿ ನಾರಾಯಣಗುರು ನಗರದಲ್ಲಿರುವ ಉಮೇಶ್ ಬಂಕಾಪುರ್ ಇವರ ಮನೆಯ ಟಾಯ್ಲೆಟ್ ರೂಮ್ನ ಒಳಗಡೆ ಬಂದಿದ್ದ ಈ ನಾಗರ ಹಾವನ್ನು ಅಲ್ಲಿಗೆ ಹೋದ ವ್ಯಕ್ತಿಯೋರ್ವರು ನೋಡಿ ಬೆಚ್ಚಿ ಬಿದ್ದು ಹೊರಗೆ ಓಡಿ ಬಂದಿದ್ದಾರೆ. ಸುದ್ದಿ ತಿಳಿದ ಸ್ನೇಕ್ ಸ್ಟಾರ್ ಹಾವನ್ನು ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ಯಾರು ಪೆಟ್ಟಿಗೆಟ್ ಮಾಡಿದ್ರ? ಇಲ್ಲ, ಬೆಕ್ಕ ಎದುರಿಸಿದ್ದ.
ಇಲ್ಲ ಇಲ್ಲ, ಏನೋ ಮಾಡ್ಯಾರ ಕಾಣ್ತದೆ. ಒಟ್ಟು ಬಂದು ಕುತ್ಕೊಂಡ್ರ ಪಾಪ.
ಚೀಲ.
ಬೆಕ್ಕ ಎದುರಿಸಿದ್ದ.
ಅಲ್ಲೇ ಹೋಗ್ತಾರೆ.
ಚೀಲ.
ಇಲ್ಲ ಇಲ್ಲ, ಚಿಕ್ಕದಿದ್ರು ಸಕ್ಕತ್ತಾಗುಂಟು.
ಅಲ್ಲಿ ಹಿಂದೆ ಹೋಗ್ತಾರೆ. ಬಹುಶಃ ಡೋರ್ ಹಿಂಗ್ ದೂಡದಾಗ ಒಳಗೆ ಏನಾದ್ರು ಇದ್ದಾರೇನೋ
ಆಗೈತಿ.
ಹಾ, ಡೋರ್ ಏನೋ ದೂರದಾಗ ಸ್ವಲ್ಪ ಇದಾಗಿರ್ಬೋದು.
ಏನ ಕೆಲ್ಸ ಹೋದಾಗ
ನಿಮಗೆ ಸಿಟ್ಟಲ್ಲಿ ಉಂಟು, ಇಲ್ಲ ಇಷ್ಟೆಲ್ಲ ಸಿಟ್ಟಲ್ಲಿ ಇರುವುದಿಲ್ಲ, ಸಾಧ್ಯ ಇಲ್ಲ.
ತೆಗೆದಾಗ ಪಟಕನ ಹೋದಾಗ ಒಳಗೈತೆ ಅದು.
ಒಳಗಿದೆ ಡೋರ್ ಅನ್ನು ತಾಕಿರ್ಬೋದು ಬಹುಶಃ ಡೋರ್ ತೆಗ್ದಾಗ. ಏನ್ ಮಾಡ್ಬೋದು ಪ್ರಶಾಂತ?
ಚೀಲ್ದಾಕ್ ಚೀಲ್ದಾಕ್.
ಅಲ್ಲ, ಡೋರ್ ತಾಗಿದ್ರೆ ಪಾಪ ಏನು ಗೊತ್ತಿಲ್ಲ, ಅವಾಗ ಎಂತ ಮಾಡ್ಬೋದು?
ಗೊತ್ತಿಲ್ಲ ಆಗಿದ್ರೆ ಅದಕ್ಕೆಲ್ಲ ಏನ್ ಮಾಡ್ಲಿಕ್ಕೆ ಬರುಲ್ಲ.
ಸಿರಸಿಯಲ್ಲಿ ಟ್ರಾಫಿಕ್ ಸಮಸ್ಯೆಯ ಒಂದು ಗಂಭೀರವಾದ ಸಮಸ್ಯೆಯಾಗಿ ಸಾರ್ವಜನಿಕರ ತಲೆ ತಿನ್ನುತ್ತಿದ್ದು, ಇದನ್ನು ನಿಯಂತ್ರಣ ಮಾಡಲು ಸಾಧ್ಯವಿಲ್ಲವೇ? ನಗರದ ಕೋಟೆಕೆರೆಯಲ್ಲಿ ರಸ್ತೆಯ ಇಕ್ಕೆಲಗಳಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿ ನಿಂತಿರುವುದರಿಂದ ಬೆಳಗ್ಗೆ ಮತ್ತು ಸಂಜೆ ಇಲ್ಲಿ ಸಂಚರಿಸುವುದೇ ಒಂದು ದುಸ್ಸಾಹಸದ ಕೆಲಸವಾಗಿ ಹೋಗಿದೆ. ನಗರಸಭೆಯವರಾಗಲಿ ಪೊಲೀಸ್ ಇಲಾಖೆಯವರಾಗಲಿ ಈ ಬಗ್ಗೆ ಏಕೆ ಎಚ್ಚರ ವಹಿಸುತ್ತಿಲ್ಲ ಎನ್ನುವುದೇ ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದ್ದು, ಕೂಡಲೇ ಆ ಭಾಗದಲ್ಲಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ನಗರಸಭೆ ಮತ್ತು ಪೊಲೀಸ್ ಇಲಾಖೆಗೆ ಆಗ್ರಹಿಸಿದ್ದಾರೆ.
ನೋಡಿ ಫ್ರೆಂಡ್ಸ್, ಇದು Uttara Kannada district, Karwar district, Sirsi taluk, Kotegere, Hubli road. ನೋಡಿ ಜನ ನೋಡಿ ಹೇಗೆ ಪರದಾಡ್ತಾ ಇದಾರೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್. ಇವತ್ತೇ 5 ತಾರೀಕು ಡಿಸೆಂಬರ್ 2024, ಅರ್ಧ ಗಂಟೆ ಮೇಲಾಯ್ತು. ಇದು ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ಅಲ್ಲಿ ಮಠ. ಟ್ರಾಫಿಕ್ ಜಾಮ್ ಅಂದ್ರೇನು, ಒಂದು ಅರ್ಧ ಗಂಟೆ ಆಗಿದೆ, ಈ ತರ ಆಗಿದೆ ನೋಡಿ. ಈ ರೋಡ್ ಇಕ್ಕಟ್ಟಿರೋದ್ರಿಂದ ಈ ಸಮಸ್ಯೆ. ಅರ್ಧ ಗಂಟೆ ಮೇಲಾಯ್ತು, ಈ ತರ ಟ್ರಾಫಿಕ್ ಜಾಮ್ ಇದೆ. ಇದಕ್ಕೆ ಸಂಬಂಧಪಟ್ಟವರು ರೋಡಿಗೆ ಸ್ವಲ್ಪ APMC cross mutton ಹೋಗಿದೆ ಇಲ್ಲಿಂದ, ಅಲ್ಲಿ ಲಾಸ್ಟ್ ಎಂಡಿಂಗ್ ಮಟ್ಟ, ಅಲ್ಲಿಂದ ಸೇರಿ ಮಾರಿಗುಡಿ ಕ್ರಾಸ್ ಇಂದ ಮೇಲೆ ಹುಬ್ಳಿ ರೋಡ್ ಎಂಡ್ ಮಟನು ಹೋಗಿದೆ. ಇದು ಸ್ವಲ್ಪ ಏನಂತ ಇದ್ರ ಬಗ್ಗೆ ಬಗೆಹರಿಸ್ಕೊಡ್ಬೇಕು ಇದಕ್ಕೆ ಸಂಬಂಧಪಟ್ಟವರು. ಈ ರೋಡಿಗೆ ಈ ತರ ಆಗುತ್ತೆ.
ತಮ್ಮ ತೀಕ್ಷ್ಣವಾದ ಕಾರ್ಯಾಚರಣೆಯಿಂದಾಗಿ ಸಮಾಜಘಾತಕ ಶಕ್ತಿಗಳಿಗೆ ಸಿಂಹ ಸ್ವಪ್ನವಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಇವರು ಕಾರವಾರದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ಅಂಗವಾಗಿ ನಡೆದ ರಸಮಂಜರಿ ಕಾರ್ಯಕ್ರಮದಲ್ಲಿ ಯಾರೇ ನೀನು ರೋಜಾ ಹೂವನ್ನು ಹಾಡುವ ಮೂಲಕ ತಮ್ಮ ಕರ್ತವ್ಯ ನಿಷ್ಠೆಯನ್ನು ಮೆಚ್ಚಿ ಪ್ರೀತಿಸುವ ಸಿಬ್ಬಂದಿಗಳ ಹೃದಯವನ್ನು ಗೆಲ್ಲುವಲ್ಲಿ ಯಶಸ್ವಿಯಾದರು. ಸಿಬ್ಬಂದಿಗಳು ಮೈಮರೆತು ಕುಣಿಯುವಂತೆ ಮಾಡಿದ ಎಸ್ಪಿ ಅವರ ಕಂಠದಿಂದ ಹೊರಬಂದ ಈ ಹಾಡು ಓರ್ವ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಹೃದಯ ಸಂಬಂಧವನ್ನು ಹತ್ತಿರ ಮಾಡುವಂತೆ ಮಾಡಿತು.
ಹಾಡಲಿ ಹೇಳಿ ಹೂಗಳೇ. ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೂವಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ.
ಶಿವಮೊಗ್ಗದಲ್ಲಿ ನಡೆದ ಅಪಘಾತವೊಂದರಲ್ಲಿ ತೀವ್ರವಾಗಿ ಗಾಯಗೊಂಡು ಚಿಕಿತ್ಸೆ ಸಿಗದೆ ಕೊನೆಯಲ್ಲಿ ಸಿರ್ಸಿ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿ ಪಕ್ಷಿಗಳ ಅನಾಥಾಶ್ರಮಕ್ಕೆ ಸೇರಿಸಲಾಗಿದ್ದ ಗರ್ಭಿಣಿ ಕುದುರೆಯೊಂದು ಪ್ರಾಣಿ ಮತ್ತು ಪಕ್ಷಿ ತಜ್ಞರಾದ ರಾಜೇಂದ್ರ ಸಿರ್ಸಿಕರ್ ಅವರು ನೀಡಿದ ಯಶಸ್ವಿ ಚಿಕಿತ್ಸೆಯಿಂದ ಮರುಜೀವ ಪಡೆಯಿತಲ್ಲದೆ ಇದೀಗ ಆ ಕುದುರೆ ಹೆಣ್ಣು ಮರಿಗೆ ಜನ್ಮ ಕೂಡ ನೀಡಿದೆ. ಆಗಸ್ಟ್ 17ರಂದು ಶಿವಮೊಗ್ಗದ ಅಲ್ಕೊಳ ವೃತ್ತದಲ್ಲಿ ಒಂದು ಕಣ್ಣು ಇಲ್ಲದ ಗರ್ಭಿಣಿ ಕುದುರೆಗೆ ಭಯಾನಕವಾದ ಆಕ್ಸಿಡೆಂಟ್ ಆಗಿತ್ತು. ಶಿವಮೊಗ್ಗದಲ್ಲಿ ಯಾರೂ ಚಿಕಿತ್ಸೆಗೆ ಸಹಕರಿಸದ ಕಾರಣ ಸತತವಾಗಿ 2 ದಿನಗಳಿಂದ ನರಳಾಡುತ್ತಿದ್ದ ಕುದುರೆಯನ್ನು ಶಿವಮೊಗ್ಗದ ನಾಗರತ್ನ ರಾವ್ ಹಾಗೂ ನೆಲ್ಸನ್ ಡಿಸೋಜ ಅವರು ಉತ್ತರ ಕನ್ನಡ ಜಿಲ್ಲೆಯ ಪ್ರಪ್ರಥಮವಾಗಿ ಆರಂಭವಾಗಿರುವ ಸಿರಸಿಯ ಪ್ರಾಣಿ ಪಕ್ಷಿ ಅನಾಥಾಶ್ರಮದ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿ ಪಕ್ಷಿಗಳ ಅನಾಥಾಶ್ರಮಕ್ಕೆ ತಂದು ಬಿಟ್ಟಿದ್ದರು. ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ಆಗೋ ಈಗೋ ಸಾಯುವ ಸ್ಥಿತಿಯಲ್ಲಿದ್ದ ಈ ಕುದುರೆ ಹೊಟ್ಟೆಯ ಭಾಗದಲ್ಲಿ ಪೂರ್ತಿಯಾಗಿ ಹರಿದು ಹೋಗಿದ್ದು, ಚರ್ಮವು ಸುಮಾರು 2 ಅಡಿಯಷ್ಟು ಉದ್ದ ಹರಿದು ಹೋಗಿತ್ತಲ್ಲದೆ ಅದರ ಗರ್ಭಕೋಶವು ಕೂಡ ಹೊರಗಡೆ ಕಾಣುತ್ತಿತ್ತು. ಅದಕ್ಕಿಂತ ಮುಖ್ಯವಾಗಿ ಆ ಕುದುರೆಯು ಗರ್ಭಿಣಿಯಾಗಿತ್ತು. ಇಂತಹ ಸ್ಥಿತಿಯಲ್ಲಿರುವ ಈ ಕುದುರೆ ಮತ್ತು ಅದರ ಗರ್ಭದಲ್ಲಿರುವ ಮರಿಯನ್ನು ಕೂಡ ಉಳಿಸುವ ಜವಾಬ್ದಾರಿ ಪ್ರಾಣಿ ಪಕ್ಷಿ ಅನಾಥಾಶ್ರಮದ ರಾಜೇಂದ್ರ ಇವರದಾಗಿತ್ತು. ಖುಷಿ ಮತ್ತು ಹೆಮ್ಮೆ ಪಡುವ ಸಂಗತಿ ಎಂದರೆ ರಾಜೇಂದ್ರರವರು ಈ ಕುದುರೆಯ ಪ್ರಾಣ ಮತ್ತು ಅದರ ಮರಿಯನ್ನು ಉಳಿಸುವ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುದುರೆಗೆ ಸತತವಾಗಿ 4 ತಿಂಗಳಿನಿಂದ ಚಿಕಿತ್ಸೆ ನೀಡಿ ಆರೈಕೆಯನ್ನು ಮಾಡುತ್ತಿದ್ದುದರಿಂದ ಇದರ ಪರಿಣಾಮವಾಗಿ ಈಗ ಆ ಕುದುರೆ ಸಂಪೂರ್ಣವಾಗಿ ಗುಣಮುಖವಾಗಿ ನಿನ್ನೆ ಒಂದು ಮುದ್ದಾದ ಹೆಣ್ಣು ಮರಿಗೆ ಜನ್ಮ ನೀಡಿದೆ. ಈಗ ತಾಯಿ ಮತ್ತು ಮರಿ ಎರಡು ಆರೋಗ್ಯದಿಂದಿದೆ. ಈ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿರುವ ಶ್ರೀ ಪದ್ಮ ಸೇವಾ ಟ್ರಸ್ಟಿನ ಮುಖ್ಯಸ್ಥೆ ಪೂಜಾ ರಾಜ್ ಅವರು, ಇನ್ನೇನು ಸಾಯುವ ಸ್ಥಿತಿಯಲ್ಲಿದ್ದ ಈ ಎರಡು ಜೀವವನ್ನು ರಾಜೇಂದ್ರರವರು ತಮ್ಮ ಚಿಕಿತ್ಸೆ ಮತ್ತು ಆರೈಕೆಯ ಮೂಲಕ ಉಳಿಸಿರುವುದು ಸಿರಸಿಗೂ ಮತ್ತು ನಮ್ಮ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿಗಳ ಅನಾಥಾಶ್ರಮಕ್ಕೂ ತುಂಬಾ ದೊಡ್ಡ ಹೆಮ್ಮೆಯ ವಿಷಯವಾಗಿದೆ ಎಂದು ತಿಳಿಸಿದ್ದಾರೆ. ಈ ಕುದುರೆ ಸಾಯುವ ಸ್ಥಿತಿಯಲ್ಲಿ ನಮ್ಮ ಬಳಿ ಬಂದಿತ್ತು. ಶಿವಮೊಗ್ಗದವರಿಗೂ ಕೂಡ ಸ್ಥಳೀಯವಾಗಿ ಚಿಕಿತ್ಸೆ ಸಿಕ್ಕಿಲ್ಲ ಎಂಬ ಕಾರಣಕ್ಕೆ ಇಲ್ಲಿ ಪ್ರಾಣಿ ಪಕ್ಷಿ ಅನಾಥಾಶ್ರಮ ಇರುವುದನ್ನು ಹುಡುಕಿ ತಂದು ಬಿಟ್ಟು ಹೋಗಿದ್ದರು. ಇದೀಗ ನಾನು ನೀಡಿದ ಚಿಕಿತ್ಸೆ ಫಲಕಾರಿಯಾಗಿದೆ. ಜೊತೆಗೆ ಮರಿ ಕೂಡ ಹಾಕಿದೆ. ಒಂದು ರೀತಿಯಲ್ಲಿ ಡಬಲ್ ಧಮಾಕ. ತಾಯಿ ಮರಿ ಆರೋಗ್ಯದಿಂದಿದ್ದು ನನ್ನ ಪ್ರಾಮಾಣಿಕ ಪ್ರಯತ್ನ ಫಲ ಕೊಟ್ಟಿರುವುದರ ಬಗ್ಗೆ ನನಗೆ ಸಮಾಧಾನ ತಂದಿದೆ ಎಂದು ರಾಜೇಂದ್ರ ಸಿರ್ಸಿಕರ್ ಅವರು ತಿಳಿಸಿದ್ದಾರೆ.
ಆಕ್ಚುಲಿ ಆಗಸ್ಟ್ ತಿಂಗಳಲ್ಲಿ ಈ ಕುದುರೆ ಏನಿದೆ, ಈ ಹಾರ್ಸ್ ಶಿವಮೊಗ್ಗದಿಂದ ಬಂದಿತ್ತು. ಅಂದ್ರೆ ಇದಕ್ಕೆ ಆಕ್ಸಿಡೆಂಟ್ ಆಗ್ಬಿಟ್ಟು ಈ ಕಡೆ ಪಾರ್ಟ್ ಪೂರ್ತಿಯಾಗಿ ಇಲ್ಲಿ ಚರ್ಮ ಇದ್ರದ್ದು ಕಿತ್ತೋಗಿತ್ತು. ಸೊ ಆವಾಗ ಹೇಳಿದ್ವಿ ಇದು ಪ್ರೆಗ್ನೆಂಟ್ ಇದೆ ಮತ್ತೆ ಒಂದು ಕಣ್ಣು ಕೂಡ ಕಾಣಲ್ಲ ಅಂತ ಹೇಳ್ಬಿಟ್ಟು.
ಆಗಸ್ಟ್ 17ನೇ ತಾರೀಕು ಶಿವಮೊಗ್ಗದ ಅಲ್ಕೋಳ್ ವೃತ್ತದಲ್ಲಿ ಒಂದು ಕಣ್ಣು ಇಲ್ಲದೆ ಇರುವಂತಹ ಗರ್ಭಿಣಿ ಕುದುರೆ, ಇಲ್ಲಿ ನೋಡ್ತಾ ಇದ್ರಲ್ವಾ, ಇದಕ್ಕೆ ಭಯಾನಕವಾಗಿ ಆಕ್ಸಿಡೆಂಟ್ ಆಗಿತ್ತು. ಶಿವಮೊಗ್ಗದಲ್ಲಿ ಯಾರೂ ಕೂಡ ಇದಕ್ಕೆ ಚಿಕಿತ್ಸೆ ಕೊಡೋದಕ್ಕೆ ಸಹಕರಿಸದೇ ಇರೋ ಕಾರಣ ಸತತವಾಗಿ 2 ದಿನಗಳಿಂದ ಇದು ನರಳಾಡುತ್ತಿತ್ತು. ಸೊ ಈ ಕುದುರೆಯನ್ನ ಶಿವಮೊಗ್ಗದ ನಾಗರತ್ನ ರಾವ್ ಮತ್ತೆ ನೆಲ್ಸನ್ ಡಿಸೋಜ ಅನ್ನೋರು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪ್ರಪ್ರಥಮವಾಗಿ ಆರಂಭವಾಗಿರುವ ಶಿರಸಿಯ ನಮ್ಮ ಅಮೇಸಿಂಗ್ ಪೆಟ್ ಪ್ಲಾನೆಟ್ಗೆ ಈ ಕುದುರೆಯನ್ನ ತಂದು ಕೊಟ್ರು. ನಂತರ ತಕ್ಷಣನೇ ಪ್ರಾಣಿ ಮತ್ತು ಪಕ್ಷಿ ತಜ್ಞರಾಗಿರುವಂತಹ ರಾಜೇಂದ್ರ ಅವರು ಚಿಕಿತ್ಸೆಯನ್ನ ಪ್ರಾರಂಭಿಸಿ ಈ ಕುದುರೆಯನ್ನ ಗುಣಮುಖ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾಕೆಂತಂದ್ರೆ ಈ ಕುದುರೆಯ ಹೊಟ್ಟೆ ಭಾಗದಲ್ಲಿ ಪೂರ್ತಿಯಾಗಿ ಹರಿದು ಹೋಗಿತ್ತು ಇದರ ಚರ್ಮ. ಇದರ ಚರ್ಮ ಸುಮಾರು 2 ಫೀಟ್ನಷ್ಟು ಉದ್ದ ಹರಿದು ಹೋಗಿತ್ತು. ಅಷ್ಟೇ ಅಲ್ಲದೆ ಅದರ ಗರ್ಭಕೋಶವು ಕೂಡ ಹೊರಗಡೆ ಕಾಣಿಸ್ತಾ ಇತ್ತು. ಅದರಲ್ಲೂ ಮುಖ್ಯವಾಗಿ ಈ ಕುದುರೆ ಗರ್ಭಿಣಿಯಾಗಿತ್ತು. ಸೊ ಇಂಥ ಸ್ಥಿತಿಯಲ್ಲಿರುವಂತಹ ಈ ಕುದುರೆ ಮತ್ತು ಇದರ ಗರ್ಭದಲ್ಲಿರುವಂತಹ ಮರಿಯನ್ನ ಕೂಡ ಉಳಿಸುವ ಜವಾಬ್ದಾರಿ ನಮ್ಮ ಅನಾಥಾಶ್ರಮದ್ದಾಗಿತ್ತು. ಹೆಮ್ಮೆಯ ವಿಷಯವೇನಂತಂದ್ರೆ ನಮ್ಮ ಅನಾಥಾಶ್ರಮದ ಪ್ರಾಣಿ ಮತ್ತು ಪಕ್ಷಿ ತಜ್ಞ ರಾಜೇಂದ್ರ ಅವರು ಈ ಕುದುರೆ ಮತ್ತು ಅದರ ಮರಿಯನ್ನ ಉಳಿಸುವ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ. ಯಾಕೆ ಅಂತಂದ್ರೆ ಸತತವಾಗಿ 4 ತಿಂಗಳಿನಿಂದ ಈ ಕುದುರೆಗೆ ಚಿಕಿತ್ಸೆಯನ್ನು ನೀಡಿ ಆರೈಕೆಯನ್ನ ಮಾಡುತ್ತಿದ್ದು, ಈಗ ಈ ಕುದುರೆಯು ಸಂಪೂರ್ಣವಾಗಿ ಗುಣಮುಖವಾಗಿ ನಿನ್ನೆ ಒಂದು ಮುದ್ದಾದ ಹೆಣ್ಣು ಮರಿಗೆ ಜನ್ಮ ನೀಡಿದೆ.
ಶಿವಮೊಗ್ಗದಿಂದ ಇಲ್ಲಿಗೆ ಬಂದು ಇದು ರೆಡಿ ಆಗಿರೋದು, ಇಂಥ ಒಂದು ಸ್ಥಿತಿಯಲ್ಲಿದ್ದಂತ ಈ ತಾಯಿ ಮಗುನ ಉಳಿಸಿರೋದು ನಮ್ಮ ಶಿರ್ಸಿಗೂ ಕೂಡ ಹಾಗೆ ನಮ್ಮ ಅಮೇಸಿಂಗ್ ಪೆಟ್ ಪ್ಲಾನೆಟ್ಗೂ ಕೂಡ ತುಂಬಾ ಒಂದು ಹೆಮ್ಮೆಯ ವಿಷಯ ಆಗಿದೆ. ಹಾಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ಕೀನ್ಯಾ, ಬಾಂಗ್ಲಾದೇಶ, ಭಾರತ ಒಳಗೊಂಡ ಅಂತಾರಾಷ್ಟ್ರೀಯ ಮಟ್ಟದ ಜೀವಜಲ ನೆಲ ಉಳಿಸುವ ಅಭಿಯಾನದ ಮುಕ್ತ ಕಾರ್ಯಾಗಾರದಲ್ಲಿ ಸಿರ್ಸಿಯ ಜೀವಜಲ ಕಾರ್ಯಪಡೆಯ ಕಾರ್ಯ ಶ್ಲಾಘನೆಗೆ ವ್ಯಕ್ತವಾಗಿದೆ. 3 ದಿನಗಳ ಕಾಲ ನಡೆದ ಫೌಂಡೇಶನ್ ಫಾರ್ ಇಕಾಲಜಿಕಲ್ ಸೆಕ್ಯೂರಿಟಿ ಸಂಸ್ಥೆ ನಡೆಸಿದ ವೆಬಿನಾರ್ನಲ್ಲಿ ಸಿರ್ಸಿ ಜೀವಜಲ ಕಾರ್ಯಪಡೆ ಜಲ ಕೊಯ್ಲಿನ ಕುರಿತು ನಡೆಸಿದ ಆಂದೋಲನ ವಿವಿಧ ದೇಶ ರಾಜ್ಯಗಳ ಪರಿಸರ ಕಾರ್ಯಕರ್ತರಿಂದ ಬಣ್ಣನೆಗೆ ಒಳಗಾಗಿದೆ. ಒಬ್ಬರ ಸಾಧನೆ ಇನ್ನೊಬ್ಬರಿಗೆ ಪ್ರೇರಣೆ ಆಗಲಿ ಎಂಬ ಆಶಯದಲ್ಲಿ ನಡೆಸಲಾದ ಮಾಹಿತಿ ಕಾರ್ಯಾಗಾರದಲ್ಲಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ವಿಡಿಯೋ ದಾಖಲೆ ಸಹಿತ ಮಾಹಿತಿ ನೀಡಿದರು. 2017ರ ಜಲದ ಸಂಕಷ್ಟ ಕಾಲದಲ್ಲಿ ಆರಂಭವಾದ ಜೀವಜಲ ಕಾರ್ಯಪಡೆ 12ಕ್ಕೂ ಅಧಿಕಗಳ ಕೆರೆಗಳ ಶಾಶ್ವತ ಅಭಿವೃದ್ಧಿ ಮಾಡಲಾಗಿದೆ. ಸಿರ್ಸಿ ನಗರದ ಆನೆಹೊಂಡ ಕೆರೆಯಿಂದ ಆರಂಭವಾಗಿದೆ. ರಾಯರ ಕೆರೆ, ಶಂಕರಹೊಂಡ ಕೆರೆ, ಹಳ್ಳದೋಟ ಕೆರೆ, ಬಸಟ್ಟಿ ಕೆರೆ, ಸಣ್ಣಕೆರೆ, ಸುಪ್ರಸನ್ನ ನಗರ ಕೆರೆ, ಕರಸುಳ್ಳಿ ಬೆಳ್ಳಿಕೆರೆ, ನೆಗ್ಗುಕೆರೆ, ಸ್ವಾದಿ ಜೈನ ಮಠದ ಕೆರೆ, ಗೌಡಳ್ಳಿ ಕೆರೆ, ಕಲ್ಮನೆ ಕೆರೆ ಸೇರಿದಂತೆ ಹಲವೆಡೆ ಹೂಳು ತುಂಬಿದ್ದ ಕೆರೆಗೆ ಕಾಯಕಲ್ಪ ನೀಡಿ ಜಲಶೇಖರಣಾ ಸಾಮರ್ಥ್ಯ ನೀಡಲಾಗಿದೆ. ಸಮುದಾಯದ ಭಾಗಿತ್ವ ಈ ಯಶಸ್ವಿನ ಹಿಂದಿದೆ ಎಂದರು. ಸಿರ್ಸಿಯಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ಸ್ವರಸಂಗಮ ಬಳಗದವರು ನಡೆಸಿಕೊಟ್ಟ ಗಾನಲಹರಿ ಕಾರ್ಯಕ್ರಮ ನೋಡುಗರನ್ನು ರಂಜಿಸುವಲ್ಲಿ ಯಶಸ್ವಿಯಾಯಿತು. ಸ್ವರಸಂಗಮದ ಉದಯೋನ್ಮುಖ ಗಾಯಕ ಭೋಜರಾಜ್ ಶಿರಾಲಿಯವರ ಕಂಠಸಿರಿಯಿಂದ ಹೊರಬಂದ ಎಲ್ಲಾ ಹಾಡುಗಳು ಕೇಳುಗರನ್ನು ಸಂಗೀತದ ಕಡಲಿನಲ್ಲಿ ತೇಲುವಂತೆ ಮಾಡಿತು.
ನಾನೇನ ಮಾಡುವೆನು ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ಮುಗಿಲಿಗೆ ಅಪ್ಪಳಿಸಿ ಗನಕ ಬಿದ್ದರ ಗಣನೆ ಇಲ್ಲೆನ್ನ. ಈಗ ಮಾತು ನಂಬಿ ನಾನು ದೇವರ ತಿಳಿದು ಏನ ನೀ ನನ್ನ. ಈಗ ನೋಡ್ಬೇಡ ನನ್ನ, ಈಗ ನೋಡಿದರೆ ನನ್ನ ತಿರುಗಿ ನಾ ಹೇಗ ನೋಡಲಿ ನಿನ್ನ. ಆದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡದೋವಿನ ಓ ಮುಗ್ಗಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.